ಸಾಗರ ಪ್ರಾಂತ್ಯ ಖಾಸಗಿ ಬಸ್ ಮಾಲೀಕರು ಮತ್ತು ಏಜೆಂಟರ ಸಂಘ, ನಿರ್ವಾಹಕರು ಮತ್ತು ಡ್ರೈವರ್ ಎಲ್ಲರೂ ಸೇರಿ ಕಳೆದ ಜನವರಿ ತಿಂಗಳು 27/1/2025ರಂದು ರಸ್ತೆ ತಡೆ ಚಳವಳಿ ಮಾಡಿ ಖಾಸಗಿ ಬಸ್ಸುನವರು ಸೇರಿ KSRTC bus ಪರವಾನಗಿ ಇಲ್ಲದ ಬಸ್ಗಳು ಓಡಿಸ್ತಿರುವ ವಿರುದ್ಧ ಪ್ರತಿಭಟನೆ ಮಾಡಿ ಎಸಿ ಅವರಿಗೆ ಮುಖಾಂತರ ಮನವಿ ಸಲ್ಲಿಸಿದ್ವಿ DC ಅವರಿಗೆ. ಆದರೆ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿಯ ವ್ಯತಿರಿಕ್ತವಾದ ಪರಿಣಾಮ ಬೀರಲಿಲ್ಲ. ಪ್ರತಿನಿತ್ಯ ಮತ್ತು ಅದೇ ರೀತಿ KSRTC ಬಸ್ಗಳು ಪರವಾನಗಿ ಇಲ್ಲದೇನೆ ಪ್ರತಿ ನಿಮಿಷಕ್ಕೆ 5 ನಿಮಿಷಕ್ಕೆ 3 ಗಾಡಿ 2 ಗಾಡಿ ಓಡಿಸ್ತಾ ಇದ್ದಾರೆ. ಆದ್ರಿಂದ ಇದೇ ತಿಂಗಳು 21/2/2025 ಅಥವಾ 28/2/2025ರಂದು AC ಕಚೇರಿ ಎದುರುಗಡೆ ಖಾಸಗಿ ಬಸ್ಸುಗಳನ್ನ ಎಲ್ಲ ಬೆಳಗ್ಗೆ 6ರಿಂದ ಸಂಜೆ 6ರವರೆಗೂ ನಿಲ್ಲಿಸಿ AC ಕಚೇರಿ ಮುಂದೆ ನಾವು, ನಮ್ಮ ಕುಟುಂಬದವರು, ವಾಹನ ಮಾಲೀಕರು, ಮಾಲೀಕರ ಕುಟುಂಬದವರು, ನಿರ್ವಾಹಕರು, ನಿರ್ವಾಹಕರ ಕುಟುಂಬದವರು ಸೇರಿ ರಾಷ್ಟ್ರಪತಿಗಳಿಗೆ ದಯಾಮರಣ ಕೋರಿ ಅರ್ಜಿ ಬರೀತಿದ್ದೇವೆ. ಅಲ್ಲಿ ಅಷ್ಟರೊಳಗೆ ಅಧಿಕಾರಿಗಳು ಎಚ್ಚೆತ್ಕೊಂಡು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಮುಂದಿನ ತೀರ್ಮಾನ ಕೈಗೊಳ್ತೀವಿ. ಇಲ್ಲ ಅಂದ್ರೆ ನಾಳೆ ಸಂಜೆ ಯಾವ ದಿನಾಂಕದಂದು ದಯಾಮರಣ ಕೋರಿ ಬಸ್ಗಳನ್ನು ನಿಲ್ಲಿಸಿ ಕೋರ್ಬೇಕು ಅನ್ನೋದನ್ನ ತೀರ್ಮಾನ ತಗೊಂಡು ಮುಂದಿನ ಕ್ರಮಕ್ಕೆ ಹೋರಾಟಕ್ಕೆ ರೂಪರೇಷೆಗಳನ್ನ ಮಾಡಲಿದ್ದೇವೆ. ನಮ್ಮ ಸಾರಿಗೆ ಸಚಿವರಾದಂಥ ರಾಮಲಿಂಗ ಸಾಹೇಬ್ರಿಗೆ ಕೂಡ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ನೀವು ಲೋಕಲ್ ಬೆಂಗಳೂರು ಮಾತ್ರ ಸಮಸ್ಯೆಯನ್ನ ನೋಡ್ತಾ ಇದ್ದೀವಿ, ಸಾರಿಗೆ ಸಮಸ್ಯೆಗಳನ್ನ. ನಮ್ಮ ಮಲೆನಾಡು ಜಿಲ್ಲೆ ಶಿವಮೊಗ್ಗದಲ್ಲಿ ಖಾಸಗಿಯವರು ಅವಲಂಬಿತವಾಗಿ ಪ್ರತಿ 3 ತಿಂಗಳಿಗೆ 50,000 ಟ್ಯಾಕ್ಸ್ ಕಟ್ಟೋರ್ನ ನೀವು ಯಾಕೆ ಗಮನಕ್ಕೆ ತಗೊಳ್ಳಲ್ಲ? ನಾವು ದಿನನಿತ್ಯ ಕಷ್ಟಪಟ್ಟು ಟ್ಯಾಕ್ಸ್ ಕಟ್ಟೋದು, ಅದ್ರ ಮಧ್ಯೆ ನಮ್ಮನ್ನ ಖಾಸಗಿ ಬಸ್ KSRTC ಪರವಾನಗಿ ಇಲ್ಲದೆ, ವೇಳಾಪಟ್ಟಿ ಇಲ್ದೇನೆ ಓಡಿಸೋದು. ಈ ಸಮಸ್ಯೆನ ಸಾರಿಗೆ ಸಚಿವರು ಕೂಡ ಕೂಡಲೇ ಗಮನ ಹರಿಸಿ 27 ಅಥವಾ 21, 28 ತಾರೀಕೊಳಗೆ ಬಗೆಹರಿಲಿಲ್ಲ ಅಂದ್ರೆ ರಾಷ್ಟ್ರಪತಿಗಳಿಗೆ ದಯಮಾನ ಕೋರ್ಜಿ ಬರಿತೀವಿ. ಮತ್ತೆ ಇದಕ್ಕೆ ನೇರವಾಗಿ ರಾಮಲಿಂಗಾರೆಡ್ಡಿ ಅವರೇ ಹೊಣೆ. ಯಾಕಂದ್ರೆ ಸಾರಿಗೆ ಸಚಿವರು ಇದು ಗಮನ ಹರಿಸ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, TV, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sunglasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ EMI ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ವೇಟ್ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.